ಹಲೋ ಗಾಯ್ಸ್, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ ಭರತ್ ಗೇಮರ್ ಕಡೆಯಿಂದ. ಇವತ್ತು ನಾನು ತ್ರೀ ಹಿಡನ್ ಅಚೀವ್ಮೆಂಟ್ನ ಹೇಳ್ಕೊಳಕ್ಕೆ ಬಂದಿದ್ದೇನೆ. ಇದರಿಂದ ನಿಮಗೆ ಏನಿಲ್ಲ ಅಂದ್ರೆ ನಾನ್ನೂರು ಪಾಯಿಂಟು ಸಿಕ್ಕೇ ಸಿಗುತ್ತೆ. ನಾನ್ನೂರಿಂದ ನಾನ್ನೂರ ನಲ್ವತ್ತು ಪಾಯಿಂಟು ಪಕ್ಕಾ ಸಿಗುತ್ತೆ. ಅದರಿಂದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಪ್ಲೀಸ್ ಗೈಸ್, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟೂ ಹಂಡ್ರೆಡ್ ಸಬ್ಸ್ಕ್ರೈಬರ್ಗೆ ತುಂಬ ಹತ್ರ ಇದ್ದೀವಿ. ಟೂ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ ಗೈಸ್. ಈ ವಿಡಿಯೋಗೆ ten comments, hundred like expect ಮಾಡ್ತಿದ್ದೀನಿ, ಕಂಪ್ಲೀಟ್ ಮಾಡಿ.
ಇವತ್ತ ಮೂರು ಅಚೀವ್ಮೆಂಟ್ ಹೇಳ್ಕೊಡ್ತೀನಿ, ಅದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮತ್ತೆ ವಿಡಿಯೋನ ಸ್ಕಿಪ್ ಮಾಡ್ದಾಗೆ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿಬಿಟ್ಟು ಆಮೇಲೆ ಗೊತ್ತಾಗ್ಲಿಲ್ಲ ಅಂತ ಹೇಳ್ಬೇಡಿ. ಅದರಿಂದಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಕ್ಲೀನಾಗಿ ಹೇಳ್ಕೊಡ್ತೀನಿ. ಓಕೆ, ಇನ್ಯಾಕೆ ಬನ್ನಿ ಮೊದಲನೇ ಅಚೀವ್ಮೆಂಟ್ ಕಡೆ ಹೋಗೋಣ. ಮೊದಲನೇ ಅಚೀವ್ಮೆಂಟ್ ಇದಾಗಿದೆ. ಇದನ್ನ ಯಾವ ತರ ಕಂಪ್ಲೀಟ್ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಇದಕ್ಕೆ ಬ್ಯಾಟಲ್ ರಾಯಲ್ ಎಲ್ಲ ಬಿ ಆರ್ ರ್ಯಾಂಕ್ ಆಗಬೇಕು. ಮಾಮೂಲಿ ನೀವು ಎಳಿತಾ ಇದ್ದಂಗೆ ಪೀಕಲ್ಲೇ ಎಳ್ಕೊಳ್ಳಿ. ಪೀಕಲ್ಲಾದ್ರೆ ಆರಾಮಾಗಿ ಎನಿಮಿಗಳು ಸಿಗ್ತಾರೆ. ನಾನು ಇಲ್ಲಿ ನೋಡಿ ಮೇಲೆ ಎಳಿತಾ ಇದ್ದೀನಿ. ಪೀಕಲ್ಲಿ ಈ ತರ ಮೇಲೆ ಎಳ್ಕೊಂಬಿಡಿ. ಆದ್ರೆ ಇಲ್ಲಿ ಎನಿಮಿಗಳು ಹೊಡೆದಾಡ್ತಿದ್ದಾರೆ ನೋಡಿ. ಬರ್ತಿದ್ದಂಗೆ ಒಂದ್ ಕಿಲ್ಲೆ ಎತ್ತಾಕೊಂಬಿಡೋದು ಅಷ್ಟೇ ಗೈಸ್, ಏನಿಲ್ಲ, ಈಸಿ. ಒಂದೇ ಒಂದ್ ಕಿಲ್ಲೆ ಎತ್ತಾಕೊಂಬಿಟ್ರೆ ನೋಡಿ ಮೇಲೆ ಕಾಣಿಸ್ತೈತೆ ಅಲ್ವಾ? ಹಾ, ಇದು ಕಂಪ್ಲೀಟ್ ಆಯ್ತು ಗೈಸ್ ಈ ಅಚೀವ್ಮೆಂಟು. ಈ ತರ ಅಚೀವ್ಮೆಂಟ್ನ ಏನಿಲ್ಲ ಅಂದ್ರು ಹಂಡ್ರೆಡ್ ಪಾಯಿಂಟ್ ಸಿಗುತ್ತೆ, ಹಂಡ್ರೆಡ್ ಪಾಯಿಂಟು ಸಿಗುತ್ತೆ. ಮತ್ತೆ ಟೋಟಲ್ ನೂರ ಸೆವೆಂಟಿ ಒನ್ ಸೆವೆಂಟಿ ಪಾಯಿಂಟ್ ಪಕ್ಕಾ ಈ ಅಚೀವ್ಮೆಂಟ್ ಅಲ್ಲಿ. ಗೈಸ್, ಟಾಪ್ ಟೂ ಮಿಷನ್ ಕಡೆ ಹೋಗೋಣ ಬನ್ನಿ. ಟಾಪ್ ಟು ಮಿಷನ್ ಈ ಬೂಮ್ ಹೈಲೈಟ್ಸ್ ಅಂತ ಮಿಷನ್. ಇದನ್ನ ಹತ್ತು ಸರಿ ಕಂಪ್ಲೀಟ್ ಮಾಡಿದ್ರೆ ಇಪ್ಪತ್ತು ಪಾಯಿಂಟ್ ಸಿಗುತ್ತೆ. ಇದನ್ನೆಲ್ಲ ಮೊದಲು ಈಸಿಯಾಗಿ ಕಂಪ್ಲೀಟ್ ಮಾಡ್ಬೋದಾಯಿತು. ಆದ್ರೆ ಈಗ ನೀವು ಅಪ್ಡೇಟ್ ಬಂದಾಗ್ಲಿಂದ ಕಂಪ್ಲೀಟ್ ಮಾಡಕ್ ಆಗ್ತಿಲ್ಲ. ಅದರಿಂದಾಗಿ ನೀವು ಮೊದಲು ನಾನು ಹೇಳ್ಕೊಡ್ತಾರ ನೋಡಿ, ಮೊದಲು ನಿಮ್ಮ ಫ್ರೆಂಡ್ಸ್ನ ಫುಲ್ಲು ಡ್ಯಾಮೇಜ್ ಮಾಡಕ್ಕಣ ಕೇಳಿ, ಒಂದು ತರ್ಟಿ ಎಚ್ ಪಿ ಡ್ಯಾಮೇಜ್ ಆಗ್ಬಿಟ್ಟು ಕಾ ಈ ಗಾಡಿ ಒಳಗೆ ಕೂಗೋಣ ಕೇಳಿ. ಆಮೇಲೆ ನೀವು ಫೈರ್ ಮಾಡಿ ಅಷ್ಟೇ ಸಾಕು. ಆ ಬ್ಲಾಸ್ಟ್ ಆಗ್ತಿದ್ದಂಗೆ ಅವ್ರನ್ನ ಎಲಿಮಿನೇಟ್ ಆದ್ರೆ ನಿಮ್ದು ಅಚೀವ್ಮೆಂಟ್ ಕಂಪ್ಲೀಟ್ ಆಗುತ್ತೆ. ಆದ್ರೆ ಮೈನ್ ಥಿಂಕ್ ಅವರು ಏನಾಗಿರ್ಬೇಕು, ಫುಲ್ ಡ್ಯಾಮೇಜ್ ಆಗಿರ್ಬೇಕು, ಫುಲ್ ಡ್ಯಾಮೇಜ್ ಆಗಿರ್ಬೇಕು. ಆಮೇಲೆ ಬೇಕಿದ್ರೆ ನೀವು ಅಲ್ಲೇ ರಿವೈವ್ ಕೊಟ್ಟರು ಆಗುತ್ತೆ, ವೆಂಡಿಂಗ್ ಮಿಷನ್ ರಿವೈವ್ ಕೊಟ್ಟರು ಆಗುತ್ತೆ ಗೈಸ್. ಓಕೆ, ಬನ್ನಿ ಗೈಸ್, ಟಾಪ್ ತ್ರೀ ಮಿಷನ್ ಕಡೆ ಹೋಗೋಣ. ಇದಂತೂ ಈಸಿ ಮಿಷನ್ ಗೈಸ್, ತುಂಬಾ ಈಸಿ ಮಿಷನ್. ಇದ್ರಲ್ಲಿ ಆಲ್ರೆಡಿ ಕಂಪ್ಲೀಟ್ ಆಗಿರುತ್ತೆ ಅನ್ಸುತ್ತೆ. ಇದು we are rank ಅಲ್ಲಿ ಕಂಪ್ಲೀಟ್ ಮಾಡೋದು ಗೈಸ್. ಏನಿಲ್ಲ, ನೀವು ರಿವೈವ್ ಮಾಡ್ಬೇಕಷ್ಟೇ. ಅದನ್ನ ಸೋಲೋ ಡೈರ್ ಬದಲು ಮಾಮೂಲಿ ರಿವೈವ್ ಕೊಡ್ಬೇಕಷ್ಟೇ ಗೈಸ್. ನೀವು ಅದಕ್ಕೆ ಕೆ ಕ್ಯಾರೆಟ್ ಹಾಕೊಂಡ್ಬಿಡಿ, ಅದರಿಂದ ಬೆಸ್ಟ್ ಆಗುತ್ತೆ. ನೋಡಿ, ಈ ಮೂರ್ ಜನಗೆ ಮಿನಿಮಮ್ ಮೂರ್ ಜನ ರಿವೈವ್ ಮಾಡಿದ್ರೆ ನೋಡಿ ಗೈಸ್, ಈ ತರ ಅಚೀವ್ಮೆಂಟ್ ಕಂಪ್ಲೀಟ್ ಆಗುತ್ತೆ ಗೈಸ್. ನೋಡಿ ಗೈಸ್, ನೀವು ಮೊದಲು ಕೆ ಕ್ಯಾರೆಕ್ಟರ್ ಹಾಕೊಳ್ಳಿ. ಆಮೇಲೆ ಕಾಯಿನ್ಸ್ ಸಿಗುತ್ತಲ್ಲ guys, two two three hundred coins ಸಿಗುತ್ತಲ್ಲ ಗೈಸ್, ಕ್ಯಾರೆಕ್ಟರ್ ಅಲ್ಲಿ ತೋರಿಸ್ತಿದ್ದೀನಲ್ಲ ಆ ಕ್ಯಾರೆಕ್ಟರ್ ಹಾಕೊಳ್ಳಿ. ಮತ್ತೆ ಇನ್ನೊಂದು ಬೇಗ ಹೀಲ್ ಆಗೋದು ಕ್ಯಾರೆಕ್ಟರ್ ಹಾಕೊಳ್ಳಿ ಗೈಸ್, ಅಷ್ಟೇ ಗೈಸ್. ಈ ತರ ಕ್ಯಾರೆಕ್ಟರ್ ಹಾಕೊಂಡು ಹೋಗಿ ಗೈಸ್, ಆರಾಮಾಗಿ ಕಂಪ್ಲೀಟ್ ಆಗುತ್ತೆ. ನೀವು ಕಿಲ್ ಹೊಡೆಯೋಕ್ಕಿಂತ ಮುಂಚೆ ಆ, ನೀವು ರಿವೈವ್ ಕೊಡೋದನ್ನ ನೋಡಿ ಗೈಸ್, ಆಗ ಬೇಗ ಕಂಪ್ಲೀಟ್ ಆಗುತ್ತೆ ಗೈಸ್. Thank you guys, ನಿಮ್ಮ ಈ ಸಪೋರ್ಟ್ಗೆ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ನಾನು ಇದೇ ಥರ ವಿಡಿಯೋ ಹಾಕ್ತಾ ಇರ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ Bharath gamer. Love you all guys, take care, bye bye, tata.
Audio Jungle.